ತಮ್ಮ ಜನ್ಮದಿನದ ಸಂಭ್ರಮದ ಅಂಗವಾಗಿ ಅಭಿಮಾನಿಗಳ ಬಳಗದ ವತಿಯಿಂದ ವಿವಿಧ ಬೃಹತ್ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಸರಾಳು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 19ರ ಭಾನುವಾರ ಬೆಳಿಗ್ಗೆ 10 ಗಂಟೆಯಿಂದ ನಗರದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಎಂಆರ್ ಗ್ರೂಪ್ ಶ್ರೀಮತಿ ತಾಯಮ್ಮ ರಾಮೇಗೌಡ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಅಭಿಮಾನಿಗಳ ಬಳಗದ ವತಿಯಿಂದ ಈ ಕಾರ್ಯಕ್ರಮ ನಡೆಯಲಿದೆ ಎಂದರು. ಆದಿಚುಂಚನಗಿರಿ ಪೀಠಾಧಿಪತಿಗಳಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಸಿದ್ಧಲಿಂಗ ಸ್ವಾಮೀಜಿ, ನಂಜಾವಧೂತ ಸ್ವಾಮೀಜಿ, ನಿಶ್ಚಲಾನಂದನಾಥ ಸ್ವಾಮೀಜಿ, ಸುತ್ತೂರು ದೇಶಿಕೇಂದ್ರ ಶಿವರಾತ್ರಿ ಸ್ವಾಮೀಜಿ, ಬೇಬಿ ಬೆಟ್ಟದ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುವರು ಎಂದು ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿ ವಿ ಗೋಪಾಲ್ಗೌಡ, ಹೈಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿ ಚಂದ್ರಶೇಖರಯ್ಯ, ಮಾಜಿ ಲೋಕಾಯುಕ್ತ ಎನ್ ಸಂತೋಷ್ ಹೆಗಡೆ, ಶಿವಮೊಗ್ಗದ ಕುವೆಂಪು ವಿವಿಯ ಉಪಕುಲಪತಿ ಶರತ್ ಆನಂದಮೂರ್ತಿ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಚಲನಚಿತ್ರ ನಿರ್ಮಾಪಕ ಹೊಂಬಾಳೆ ಫಿಲ್ಮ್ಸ್ನ ವಿಜಯ್ ಕಿರಗಂದೂರು ಅವರ ಸಹೋದರ ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಸಮಾರಂಭದಲ್ಲಿ ಸಮಾಜದ ಗುರುಗಳಿಗೆ ಗುರುವಂದನೆ ಮತ್ತು ನಾಡಿನ ಗಣ್ಯರಿಗೆ ಅಭಿನಂದನೆ, ಎಂಎಂ ಫೌಂಡೇಶನ್ ಜೀವರತ್ನ ಸೇವೆಯಡಿ ಆಂಬ್ಯುಲೆನ್ಸ್ ವಾಹನ ಲೋಕಾರ್ಪಣೆ, ಭೈರವೈಕ್ಯ ಪರಮಪೂಜ್ಯ ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಸ್ಮರಣಾರ್ಥ ಕಲ್ಪವೃಕ್ಷ ಸೇವೆಯಡಿ ಜಿಲ್ಲೆಯ ರೈತರಿಗೆ 25,000 ತೆಂಗಿನ ಸಸ್ಯಗಳ ವಿತರಣೆ ನಡೆಯಲಿದೆ ಎಂದರು.
ನಿನ್ನೆ ನಮ್ಮ ಅಭಿಮಾನಿಗಳ ಬಳಗದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸವ್ರೆ. ಆದರೂ ಸಹ ಜೊತೆಗೆ ಈ ಒಂದು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಸೇವಾ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸರ್ಹೃದಯ ನಾಗರಿಕ ಬಂಧುಗಳಿಗೆ ತಲುಪಲಿ ಅಂತ ಹೇಳಿ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವಾದರೂ ಇಷ್ಟೇ, ಏನು ನನ್ನ ಜನ್ಮದಿನದ ಪ್ರಯುಕ್ತ ನನ್ನೆಲ್ಲ ಆತ್ಮೀಯ ಸ್ನೇಹಿತರು, ಬಂಧುಗಳು, MR group of company, MR ಆಪ್ತ ಬಳಗ ಮತ್ತು ಅಭಿಮಾನಿಗಳ ಬಳಗ, ತಾರಾ ಕುಟುಂಬ ವರ್ಗ ಮತ್ತು MM foundation, Tayamma Ramegowda charitable trust ವತಿಯಿಂದ ನನ್ನ ಜನ್ಮದಿನವನ್ನು ಅರ್ಥಪೂರ್ಣವಾಗಿ, ಸಮಾಜಮುಖಿಯಾಗಿ, ಮೌಲ್ಯಾಧಾರಿತವಾಗಿ ಆಚರಣೆಯನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಆತ್ಮೀಯ ಅಭಿಮಾನಿಗಳು ನಿರ್ಧಾರವನ್ನು ಮಾಡಿ ಈ ದಿನ ನಾಳೆ ಅಂಬೇಡ್ಕರ್ ಭವನದಲ್ಲಿ, ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ನಾಳೆ ಭಾನುವಾರದಂದು ಒಂದು ಬೃಹತ್ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ಹಾಗೇನೇ ಪರಮಪೂಜ್ಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮೀಜಿಗಳು, ಪರಮಪೂಜ್ಯ ಜಗದ್ಗುರು ನಂಜಾವಧೂತ ಶ್ರೀಗಳು, ಪರಮಪೂಜ್ಯ ಜಗದ್ಗುರು ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಗಳು, ಜೊತೆಗೆ ಸುತ್ತೂರು ದೇಶಿಕೇಂದ್ರಿ ಸ್ವಾಮೀಜಿಗಳು, ಜೊತೆಗೆ ನಾಡಿನ ಮತ್ತು ಬೇಬಿ ಶ್ರೀಗಳು, ಜೊತೆಗೆ ನಾಡಿನ ವಿವಿಧ ಸಮಾಜದ ಎಲ್ಲ ಪರಮಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ, ಜೊತೆಗೆ ಆಶೀರ್ವಚನವನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ 10 ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಸಮಾಜದ ಗುರುಗಳಿಗೆ ಗುರುವಂದನೆ ಪೂಜೆ, ಜೊತೆಗೆ ನಾಡಿನ ಗಣ್ಯರಿಗೆ ಸಾಧಕರಿಗೆ ಅಭಿನಂದನೆ ಮತ್ತು ಸಮಾಜದ ತುರ್ತು ಆರೋಗ್ಯ ಸೇವೆಗೆ MM ಫೌಂಡೇಶನ್ ವತಿಯಿಂದ ಜೀವರಕ್ಷ ಸೇವೆಯಡಿ ಆಂಬುಲೆನ್ಸ್ ವಾಹನವನ್ನು ಲೋಕಾರ್ಪಣೆಯನ್ನು ಮಾಡಲಿದ್ದೇವೆ. ಈ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ನಿರ್ಮಲಾನಂದನ ಮಹಾಸ್ವಾಮೀಜಿಗಳು ನೆರವೇರಿಸಲಿದ್ದಾರೆ. ಜೊತೆಗೆ ಪರಿಸರ ಬ್ರಹ್ಮ ಪರಿಸರ ಪ್ರೇಮಿ ಭೈರವೈಕ್ಯ ಪರಮಪೂಜ್ಯ ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಸ್ಮರಣಾರ್ಥ ಕಲ್ಪವೃಕ್ಷ ಸೇವೆಯಡಿ ಜಿಲ್ಲೆಯ ರೈತರಿಗೆ 25,000 ತೆಂಗಿನ ಸಸಿಗಳನ್ನು ವಿತರಣೆ ಮಾಡಲಿದ್ದೇವೆ. ಮತ್ತು ಜಿಲ್ಲೆಯ 7 ತಾಲೂಕಿನ ಮಾದರಿ ರೈತರಿಗೆ ಮಾಜಿ ಪ್ರಧಾನಿ HD ದೇವೇಗೌಡರ ಉತ್ತಮ ರೈತ ಪ್ರಶಸ್ತಿ ಪ್ರದಾನ ಮಾಡಲಿದ್ದೇವೆ. ಜೊತೆಗೆ ಮಾಜಿ ಸೈನಿಕರಿಗೆ ಸ್ವತಂತ್ರ ಹೋರಾಟಗಾರ ನಮ್ಮ ತಾತ ದಿವಂಗತ ಕಾಳಭೈರೇಗೌಡರ ವೀರ ಪ್ರಶಸ್ತಿ ಪ್ರದಾನ, MM ಫೌಂಡೇಶನ್ ಉದ್ಯೋಗ ಸೇವೆಯಡಿ ಬೃಹತ್ ಉದ್ಯೋಗ ಮೇಳ, ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಆಸಕ್ತ ವಯೋವೃದ್ಧಿಗರಿಗೆ ಅಂಗವಿಕಲರಿಗೆ ಉಚಿತ ಔಷಧಿ ಪರಿಕರಗಳ ವಿತರಣೆ, ಪೌರ ಕಾರ್ಮಿಕರು, ಆಟೋ ಚಾಲಕರು, ವಾಟರ್ಮ್ಯಾನ್ ಹಾಗೂ ಕಟ್ಟಡ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ, ಜೊತೆಗೆ ಶ್ರೀಮತಿ ತಾಯಮ್ಮ ಮತ್ತು ಶ್ರೀ ರಾಮೇಗೌಡ ಉತ್ತಮ ಸೇವಾ ಪ್ರಶಸ್ತಿ ಪ್ರದಾನ, ಮಹಿಳೆಯ ಸಹೋದರಿಯರಿಗೆ ಹೊಲಿಗೆ ಯಂತ್ರ ವಿತರಣೆ, ಅಗತ್ಯವಿರುವವರಿಗೆ ವಸ್ತ್ರ ಹಾಗೂ ಬೆಡ್ಶೀಟ್ ವಿತರಣೆ, ಅಗತ್ಯವಿರುವವರಿಗೆ ಮತ್ತು ಆಸಕ್ತರಿಗೆ ವಸ್ತ್ರ ಮತ್ತು ಬೆಡ್ಶೀಟ್ ವಿತರಣೆ ಸಹ ಇದೆ. ಜಿಲ್ಲೆಯ 7 ತಾಲೂಕಿನ ಉತ್ತಮ ಶಿಕ್ಷಕರಿಗೆ ಕುವೆಂಪು ವಿಶ್ವಮಾನವ ಪ್ರಶಸ್ತಿ ಪ್ರದಾನ ಮಾಡಲಿದ್ದೇವೆ. ಹಾಗೂ ಜಿಲ್ಲೆಯಲ್ಲಿ SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಬಹುಮಾನ ವಿತರಣೆ, MM ಫೌಂಡೇಶನ್ನ ಅನಿಕೇತನ ಪ್ರಶಸ್ತಿ ಪ್ರದಾನ ಹಾಗೂ ದ್ವಿಚಕ್ರ ವಾಹನ ಸವಾರರಿಗೆ MM ಫೌಂಡೇಶನ್ ರಕ್ಷಾ ಕವಚ ಸೇವೆಯಡಿ ವಿಮಾ ಪಾಲಿಸಿ ಮತ್ತು ಹೆಲ್ಮೆಟ್ ವಿತರಣೆ, 1000 ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವಿದೆ.
ಗೋಷ್ಠಿಯಲ್ಲಿ ಮುಖಂಡರಾದ ಕೃಷ್ಣೇಗೌಡ, ಅನಿಲ್, ಮಹೇಶ್, ಜಗದೀಶ್, ಚಂದ್ರು ಇದ್ದರು.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳನ್ನು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕೆಂದು ಮಾಜಿ ಸಚಿವ ಡಿಸಿ ತಮ್ಮಣ್ಣ ಮನವಿ ಮಾಡಿದರು. ಮದ್ದೂರು ಸಮೀಪದ ಗೆಜ್ಜಲಗೆರೆಯಲ್ಲಿ ಹಮ್ಮಿಕೊಂಡಿದ್ದ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರ ಚುನಾವಣೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರೈತರ ಪರವಾಗಿ ಹಾಗೂ ಹಿತಕ್ಕಾಗಿ ನಿರಂತರವಾಗಿ ಶ್ರಮಿಸುತ್ತಿರುವುದು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು. ಇದನ್ನರಿತು ಮೈತ್ರಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಸಹಕಾರ ಕ್ಷೇತ್ರದ ಒಳಿತಿಗಾಗಿ ಸಹಕಾರ ನೀಡಬೇಕೆಂದರು. ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಬಲಿಷ್ಠವಾಗಿದೆ ಹಾಗೂ ಜಿಲ್ಲೆಗೆ ಜೆಡಿಎಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಹಾಗೂ ರೈತ ಹಾಗೂ ಜನಪರವಾದ ಕೆಲಸ ಮಾಡಿರುವುದು ಅಭ್ಯರ್ಥಿಗಳ ಗೆಲುವಿಗೆ ಸಹಕಾರಿಯಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ವಿಶ್ವನಾಥ್ ನಾನು ಅನೇಕ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಕಳೆದ ಬಾರಿ ಇಲ್ಲೇ ನಮ್ಮ ಅಲ್ಲಿಂದ ನಮ್ಮ ಬೆಂಗಳೂರು ಡೈರಿಗೂ ಕೂಡ ಇಲ್ಲಿಂದಲೇ ನಾಮಿನೇಟ್ ಆಗಿದ್ರು. ಅಲ್ಲೂ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಪ್ರಾಮಾಣಿಕರು. ನಮಗೆ ಬೇಕಾಗಿರ್ತಕ್ಕಂಥದ್ದು ಇದರಲ್ಲಿ ಪ್ರಾಮಾಣಿಕ ಜನರು ಬೇಕಾಗಿದೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ನಮ್ಮ ಹಳ್ಳಿಗಾಡಿನ ಮಕ್ಕಳು ಯಾರು ಕೂಡ ಮುಂದಿನ ದಿವಸಗಳಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಯಾವುದೇ ಇದಿರ್ಬೋದು, ಒಂದು ಗ್ರಾಮ ಪಂಚಾಯತಿ ಇರ್ಬೋದು, DCC bank ಇರ್ಬೋದು, ಮನ್ಮುಲ್ ಇರ್ಬೋದು, ಯಾವುದೇ ಒಂದು ಸಂಸ್ಥೆಗೆ ಚುನಾಯಿತರಾಗಿ ಬರಬೇಕು ಅಂತ ಹೇಳಿದ್ರೆ ಎಲ್ಲೋ ಹೊರಗಡೆಯಿಂದ ಹಣ ಮಾಡ್ಕೊಂಡು ಬರಬೇಕು, ಬಂದು ಹಂಚಿಬಿಟ್ಟು ಹೋಗ್ಬೇಕು. ಈ ಪರಿಸ್ಥಿತಿ ಬಂದೋಗಿದೆ. ಯಾವ ರೈತರ ಮಕ್ಕಳು ಪ್ರಾಮಾಣಿಕರು ಇನ್ನು ಮುಂದಿನ ದಿವಸಗಳಲ್ಲಿ ಹಳ್ಳಿಗಾಡಿನ ಮಕ್ಕಳು ಯಾವುದೇ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ.
ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ಮಾತನಾಡಿ, ನವೆಂಬರ್ 2ರಂದು ನಡೆಯಲಿರುವ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರ ಚುನಾವಣೆಯಲ್ಲಿ ಮದ್ದೂರು ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗೆ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಜಿಬಿ ಕೃಷ್ಣ ಡಾಬಾಕೆಟ್ಟಿ ಹಾಗೂ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಚುನಾವಣೆಯಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಮಂಡ್ಯ ವಿಭಾಗದ ಮಂಡ್ಯ, ಮದ್ದೂರು, ಮಳವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕ್ಷೇತ್ರಕ್ಕೆ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ವಿಎಂ ವಿಶ್ವನಾಥ್ ಇಬ್ಬರನ್ನು ಅಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಲು ಪಕ್ಷದ ಎಲ್ಲಾ ಮುಖಂಡರು ಹಾಗೂ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಬೇಕೆಂದು ವಿನಂತಿ ಮಾಡಿದರು. ಮಾಜಿ ಶಾಸಕ ಸುರೇಶ್ ಗೌಡ, ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ಜಿಪಂಚ್ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್, ಮದ್ದೂರು ತಾಲೂಕು ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗೆ ಎನ್ಡಿಎ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಜಿಬಿ ಕೃಷ್ಣ ಡಾಬಕೆಟ್ಟಿ ಹಾಗೂ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಚುನಾವಣೆಯಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಮಂಡ್ಯ ವಿಭಾಗದ ಮಂಡ್ಯ, ಮದ್ದೂರು, ಮಳವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕ್ಷೇತ್ರಕ್ಕೆ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ವಿಎಂ ವಿಶ್ವನಾಥ್ ಇಬ್ಬರನ್ನು ಅಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಲು ಪಕ್ಷದ ಎಲ್ಲಾ ಮುಖಂಡರು ಹಾಗೂ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಬೇಕೆಂದು ವಿನಂತಿ ಮಾಡಿದರು.
ಬೇರೆ ಪಕ್ಷದವರಿಗೆ ಶೇರ್ಗಳನ್ನೇ ಕೊಡೋದಿಲ್ಲ. ಆ ರೀತಿಯ ಪರಿಸ್ಥಿತಿ ಇರ್ತಕ್ಕಂಥದ್ದಲ್ಲಿ ಶೇರ್ ಕಟ್ಟಕ್ ಹೋದ್ರು ಯಾರೋ ಡೈರೆಕ್ಟರ್ಗಳಿಂದ ಸೈನ್ ಹಾಕ್ಸ್ಕೊಂಬನ್ನಿ ಅನ್ನೋದು, ಇಲ್ಲ RTC ತಗೊಂಬನ್ನಿ ಅನ್ನೋದು, ಯಾವ್ದೋ ಒಂದು ಕಾರಣ ಹೇಳಿ ತಳ್ತಕ್ಕಂಥದ್ದು. ಈಗ ನಾವು ಮುಂದಕ್ಕೆ ಅಧಿಕಾರಕ್ಕೆ ಬರ್ತಕ್ಕಂಥವ್ರಿಗೆ ಪಾಠ ಹೇಳ್ಕೊಟ್ಟವ್ರು. ಅದನ್ನ ನಮ್ಮ ಸರ್ಕಾರ ಬಂದ್ಮೇಲೆ ಪಾಪ ಅವ್ರಿಗೆ ತಿರುಗಿಸ್ಕೊಡ್ಬೇಕಾಗ್ತದೆ. ಆ ಕೆಲಸ ಮಾಡ್ತಾರೆ. ಯಾಕೆಂದ್ರೆ ಯಾರದೇ ಆಗ್ಲಿ, ವಿಶ್ವನಾಥ್ ಗೆದ್ದಿದ್ರು, ಗೆದ್ದಿದ್ದವ್ರನ್ನ ಅವರು ಹೋಗಿ ಕೋರ್ಟಲ್ಲಿ ಪುನಃ ಇವ್ರನ್ನ ಸೋಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆದ್ರೆ ದೇವರು ದಯೆ ಎಲ್ಲ ಒಂದ್ ಕಡೆ ಇತ್ತು. ಮೊನ್ನೆ ತುಮಕೂರಿನಲ್ಲಿ ತುಮಕೂರ ಆ ಡೈರಿಗೆ ಬಂದಿರ್ತಕ್ಕಂಥ ಆದೇಶ ಇವ್ರಿಗೂ ಅನ್ಯಾಯ ಆಗ್ತದೆ, ಇವರು ಸಹ ನೆಕ್ಸ್ಟ್ ಮನ್ಮೂಲ್ನಲ್ಲೂ ಬರ್ತಾರೆ. ಇದು ಎಲ್ಲೋ ಒಂದ್ ಕಡೆ ನ್ಯಾಯವನ್ನ ನಾವು ಪಡಿಬೇಕಾಗ್ತದೆ. ಇವತ್ತು ನೀವು ಚುನಾವಣೆ ನೆಕ್ಕು ನೆಕ್ಕಿದೆ. ಅವ್ರು ಇಷ್ಟೆಲ್ಲಾ ಮಾಡಿದ್ರು ಸಹ ಚುನಾವಣೆ ನಮ್ಮ ಕಾರ್ಯಕರ್ತರು ಎದುರಿಸ್ತಕ್ಕಂಥ ಸ್ಥೈರ್ಯ ನೈತಿಕ ಎಲ್ಲ ತೋರಿಸ್ತಾ ಇದ್ರು. ಇವತ್ತು ನಮ್ಮ ಅಭ್ಯರ್ಥಿಗಳು ಯಾರೇ ಆಗ್ಲಿ, ಕಿಟ್ಟಿ ಇರ್ಬೋದು, ವಿಶ್ವನಾಥ್ ಇರ್ಬೋದು, ಪಾಪ ಅವರು ಬಹಳ ಕಷ್ಟಪಟ್ಟು ಅವರು ಸ್ವಂತ ದುಡಿಮೆಯಿಂದ ತಂದು ಇವತ್ತು ಖರ್ಚು ಮಾಡಿಕೊಂಡು ಗೆಲ್ಲ ಕೊಟ್ಟಿರ್ತಕ್ಕಂಥ.
ಮಾಜಿ ಶಾಸಕ ಸುರೇಶ್ ಗೌಡ, ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ಜಿಪಂ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್, ಮದ್ದೂರು ತಾಲೂಕು ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗೆ ಎನ್ಡಿಎ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಜಿಬಿ ಕೃಷ್ಣ ಡಾಬಾಕೆಟ್ಟಿ ಹಾಗೂ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ವಿಎಂ ವಿಶ್ವನಾಥ್ ಇಬ್ಬರು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಚಿಕ್ಕತಿಮ್ಮೇಗೌಡ, ಕಾರ್ಯಾಧ್ಯಕ್ಷ ಮಾದನಾಯಕನಹಳ್ಳಿ ರಾಜಣ್ಣ, ಬಿಜೆಪಿ ತಾಲೂಕು ಅಧ್ಯಕ್ಷ ಸಿಕೆ ಸತೀಶ್, ಮುಖಂಡ ಕೂರಗೆರೆ ಶೇಖರ್ ಸೇರಿದಂತೆ ಇತರರು ಇದ್ದರು. ಪ್ರತಿ ಮನೆಯೂ ಸ್ವದೇಶಿ, ಮನೆ ಮನೆಯೂ ಸ್ವದೇಶಿ ಎಂಬ ಘೋಷಣೆಯೊಂದಿಗೆ ಆತ್ಮನಿರ್ಭರ್ ಭಾರತ ಸಂಕಲ್ಪ ಅಭಿಯಾನವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೂರದೃಷ್ಟಿಕೋನದೊಂದಿಗೆ ಸೆಪ್ಟೆಂಬರ್ 25ರಂದು ಉದ್ಘಾಟನೆಯಾಗಿ ನಡೆಯುತ್ತಿರುವ ಅಭಿಯಾನ ಡಿಸೆಂಬರ್ 25ರವರೆಗೂ ನಡೆಯಲಿದೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎನ್ಎಸ್ ಇಂದಿರೀಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೀಪಾವಳಿ ದಿನದಿಂದ ಈ ಸ್ವದೇಶಿ ಅಭಿಯಾನದ ಬಗ್ಗೆ ಜನಜಾಗೃತಿ ಮೂಡಿಸಿ ಪ್ರತಿಯೊಬ್ಬ ಭಾರತೀಯನಿಗೂ ಆತ್ಮನಿರ್ಭರ್ ಭಾರತದ ಸಂದೇಶ ತಲುಪಿಸಿ ರಾಷ್ಟ್ರೀಯ ಚಿಂತನೆಗರಿಗೆ ಶಕ್ತಿ ತುಂಬುವ ಕೆಲಸ ಮಾಡುವುದಾಗಿದೆ. ಇದರ ಅಂಗವಾಗಿ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ಮಂಡಲ ಮಟ್ಟದಲ್ಲಿ ಕಾರ್ಯಾಗಾರಗಳು ಹರ್ ಘರ್ ಸ್ವದೇಶಿ, ಘರ್ ಘರ್ ಸ್ವದೇಶಿ ಎಂಬ ಘೋಷವಾಕ್ಯ ಹೆಸರಿನಡಿ ಪ್ರತಿಯೊಬ್ಬ ನಾಗರಿಕನನ್ನು ಜಾಗೃತಗೊಳಿಸಲಾಗುವುದು. ಇಡೀ ದೇಶದಲ್ಲಿ ವೋಕಲ್ ಫಾರ್ ಲೋಕಲ್ ಎಂಬ ಸಂದೇಶ ಹರಡುವ ಮೂಲಕ ಸ್ಥಳೀಯ ಉತ್ಪನ್ನಗಳಿಗೆ ಬೆಂಬಲ ನೀಡುವುದರ ಮೂಲಕ ರಾಷ್ಟ್ರದ ಆರ್ಥಿಕ ಸ್ಥಿತಿ ಮತ್ತು ಸಾಂಸ್ಕೃತಿಕತೆಗೆ ಶಕ್ತಿ ತುಂಬುವ ಕೆಲಸ ಮಾಡಲಾಗುವುದು ಎಂದರು.
ಸೆಪ್ಟೆಂಬರ್ 25ರಿಂದ ಡಿಸೆಂಬರ್ 25ರವರೆಗೆ ಕರೆಕ್ಟಾಗಿ ಒಂದು 3 ತಿಂಗಳುಗಳ ಕಾಲ ಪ್ರತಿ ಮನೆಯೂ ಸ್ವದೇಶಿ, ಮನೆ ಮನೆಯೂ ಸ್ವದೇಶಿ ಅಂತೇಳಿ ಒಂದು ಆತ್ಮನಿರ್ಭರ ಭಾರತದ ಸಂಕಲ್ಪ ಅಭಿಯಾನವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಇಡೀ ದೇಶಾದ್ಯಂತ ಹಮ್ಮಿಕೊಂಡಿದ್ದೇವೆ. ಈ ಸಂಕಲ್ಪ ಅಭಿಯಾನದಲ್ಲಿ ನಮ್ಮ ದೇಶದಿಂದ ರಾಷ್ಟ್ರಮಟ್ಟದ ಕಾರ್ಯಾಗಾರಗಳಾಗ್ಬೋದು, ರಾಜ್ಯ ಮಟ್ಟದ ಕಾರ್ಯಾಗಾರಗಳಾಗ್ಬೋದು, ಅಥವಾ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಈ ರೀತಿ 4 ವಿಭಾಗಗಳನ್ನ ಮಾಡಿಕೊಂಡು ಪ್ರತಿ ಹಂತದಲ್ಲೂ ಕೂಡ ನಾವು ಪ್ರತಿ ಮನೆ ಮನೆಯೂ ಕೂಡ ಸ್ವದೇಶಿ ಆಗಬೇಕು, ವೋಕಲ್ ಫಾರ್ ಲೋಕಲ್ ಅಂತ ಏನು ಹೇಳಿ ನಮ್ಮ ಕೇಂದ್ರ ಸರ್ಕಾರ ಒಂದು ಘೋಷವಾಕ್ಯದೊಂದಿಗೆ ಸ್ಥಳೀಯ ಮಟ್ಟದಲ್ಲಿರುವಂಥ ಅಲ್ಲಿ ಒಂದು ಏನು ಉತ್ಪನ್ನಗಳು ಉತ್ಪತ್ತಿ ಆಗ್ತವೆ, ಆ ಥರದ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಸಿಗಬೇಕು, ಅಲ್ಲೇ ಸ್ವದೇಶಿ ಏನು ಪದಾರ್ಥಗಳಿರ್ತವೆ ಆ ಪದಾರ್ಥಗಳನ್ನ ನಮ್ಮ ನಾಗರಿಕರು ಉಪಯೋಗಿಸ್ಬೇಕು. ಬೇರೆ ಯಾವುದೇ ದೇಶದ ವಸ್ತುಗಳನ್ನ ಉಪಯೋಗಿಸೋದನ್ನು ಕಡಿಮೆ ಮಾಡಿ ನಮ್ಮ ಭಾರತದಲ್ಲೇ ಉತ್ಪತ್ತಿಯಾಗಂಥ ಮೇಕ್ ಇನ್ ಇಂಡಿಯಾ ಮತ್ತು ಮೇಡ್ ಇನ್ ಇಂಡಿಯಾ ಎರಡೂ ಉತ್ಪನ್ನಗಳನ್ನ ಉಪಯೋಗಿಸಿ ಪ್ರತಿ ಮನೆ ಮನೆಯಲ್ಲೂ ಕೂಡ ನಾವು ಮುಂದಿನ ದಿವಸಗಳಲ್ಲಿ ಸ್ವದೇಶಿ ವಸ್ತುಗಳನ್ನ ಉಪಯೋಗಿಸಿ ಏನು ನಮ್ಮ ಕನಸಿದೆ, ಸ್ವಾವಲಂಬಿ ಭಾರತ ಆಗಬೇಕು, ಸಶಕ್ತ ಭಾರತ ಆಗಬೇಕು, ಒಂದು ಸ್ವಾಭಿಮಾನವ ಇಟ್ಕೊಂಡಿರೋಂಥ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು 2047ನೇ ಇಸ್ವಿಯಷ್ಟೊತ್ತಿಗೆ ಒಂದು ವಿಕಸಿತ ಭಾರತ ಆಗಬೇಕು ಅಂತೇಳಿ ಏನು ಕನಸನ್ನು ಕಂಡಿದ್ದಾರೋ ಆ ದೃಷ್ಟಿಯಿಂದ ಆತ್ಮನಿರ್ಭರ ಭಾರತದ ಸಂಕಲ್ಪ ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿವೇಕ್, ವಕ್ತಾರ ಸಿಟಿ ಮಂಜುನಾಥ್, ಮಾಧ್ಯಮ ಸಂಚಾಲಕ ನಗಾನಂದ್, ಕಚೇರಿ ಕಾರ್ಯದರ್ಶಿ ಚಂದ್ರು ಮತ್ತಿತರರಿದ್ದರು.
ಮದ್ದೂರು ತಾಲೂಕಿನ ಕದಲೂರು ಗ್ರಾಮವನ್ನು ರಾಜ್ಯದಲ್ಲಿಯೇ ಮಾದರಿ ಗ್ರಾಮವನ್ನಾಗಿಸುವ ಗುರಿ ಹೊಂದಿದ್ದೇನೆ ಎಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ತಾಲೂಕಿನ ಕದಲೂರು ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ಅಡುಗೆ ಮನೆ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಹಾಗೂ ಗ್ರಾಮ ಪಂಚಾಯಿತಿ ನೂತನ ಸಭಾಂಗಣವನ್ನು ಉದ್ಘಾಟಿಸಿ ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲೇ ನನ್ನ ತವರು ಗ್ರಾಮವಾದ ಕದಲೂರು ಗ್ರಾಮವನ್ನು ರಾಜ್ಯದಲ್ಲೇ ಮಾದರಿ ಗ್ರಾಮವನ್ನು ಮಾಡುವುದು ನನ್ನ ಕನಸು ಎಂದು ಹೇಳಿದ್ದೆ. ಹಾಗೆಯೇ ಗ್ರಾಮದಲ್ಲಿ ಯಾವುದೇ ರಾಜ್ಯ ಹೆದ್ದಾರಿಗೆ ಕಡಿಮೆ ಇಲ್ಲದಂತೆ ಸುಸಜ್ಜಿತ ರಸ್ತೆಗಳು ನಿರ್ಮಾಣವಾಗಿವೆ ಹಾಗೂ ಇಂದು ಸುಂದರವಾಗಿ ನಿರ್ಮಾಣಗೊಂಡಿರುವ ನೂತನ ಗ್ರಾಮ ಪಂಚಾಯಿತಿ ಸಭಾಂಗಣವನ್ನು ಉದ್ಘಾಟಿಸಿದ್ದೇನೆ ಎಂದರು. ಗ್ರಾಮದಲ್ಲಿ ರಸ್ತೆ ವಿಸ್ತರೀಕರಣ ಕಾಮಗಾರಿ ನಡೆಯುತ್ತಿದ್ದ ವೇಳೆ ಗ್ರಾಮಸ್ಥರು ಸಹಕಾರ ನೀಡಿದ್ದಾರೆ. ಆದ್ದರಿಂದಲೇ ರಾಜ್ಯ ಹೆದ್ದಾರಿಗಳು ಇರುವಂತೆ ರಸ್ತೆಗಳು ನನ್ನ ತವರು ಗ್ರಾಮದಲ್ಲಿ ಆಗಿದೆ. ಅದಕ್ಕಾಗಿ ಸೂಕ್ತ ಪರಿಹಾರವನ್ನು ಸಂಬಂಧಪಟ್ಟವರಿಗೆ ಇಷ್ಟರಲ್ಲಿ ನೀಡಲಾಗುವುದು ಎಂದರು.
ನಾನು ಗಮನಿಸ್ತಾ ಇದ್ದೇನೆ, ಇಡೀ ತಾಲೂಕಿನಲ್ಲಿ ಒಂದೊಂದು ಅಡಿಗೆ ಅರ್ಧ ಅಡಿಗೆ ವ್ಯಾಜ್ಯಗಳನ್ನ ಮಾಡಿಕೊಂಡು ಗುದ್ದಾಟ ಮಾಡಿಕೊಂಡು ಕೋರ್ಟ್ಗೆ ಹೋಗುವಂಥದ್ದು, ಅಣ್ತಂದಿರೇ ಕಿತ್ತಾಡುವಂಥದ್ದು ನಾನು ಬಹಳಷ್ಟು ದಿನನಿತ್ಯ ನೋಡ್ತಾನೆ ಇದ್ದೀನಿ. ಆದರೆ ನಾವು ಇಷ್ಟೊಂದು ಮನೆಗಳನ್ನ ಒಡೆದು ರಸ್ತೆಯನ್ನ ಮಾಡೋದು ಯಾವುದೇ ಒಂಚೂರು ಒಂದು ಕಿಂಚಿತ್ತು ಏನು ನಮಗೆ ಅಡಚಣೆ ಆಗಲಿಲ್ಲ. ಬಹಳಷ್ಟು ಗ್ರಾಮಸ್ಥರು ಒಮ್ಮತದಿಂದ ಸ್ವಇಚ್ಛೆಯಿಂದ ಯಾವುದೇ ಬಿಡುಗಾಸನ್ನ ಎಕ್ಸ್ಪೆಕ್ಟ್ ಮಾಡದೇ ಜಾಗವನ್ನು ಬಿಟ್ಕೊಟ್ಟಿದ್ದಾರೆ. ಹಾಗಂತೇಳಿ ನಾವು ಅವ್ರಿಗೆ ನಷ್ಟ ಉಂಟು ಮಾಡ್ಲಿಕ್ಕೆ ರೆಡಿ ಇಲ್ಲ. ಅವ್ರಿಗೆ ಏನು ಪರಿಹಾರ ಕೊಡಬೇಕು ಅದಕ್ಕೆಲ್ಲ ತಯಾರಿಯನ್ನ ಈಗ ನಾವು ಮಾಡ್ಕೊಂಡಿದ್ದೀವಿ. ಕೆಲವೇ ಸಮಯದಲ್ಲಿ ಅದನ್ನ ಕೊಡುವ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಇವತ್ತೇನು ಎಲ್ಲ ಗ್ರಾಮದ ಅಭಿವೃದ್ಧಿಗೆ ಗ್ರಾಮದವರು ಎಲ್ಲರೂ ಕೂಡ ಸಹಕಾರ ನೀಡ್ತಾ ಇದ್ದೀರಿ. ಬಹಳಷ್ಟು ಕಡೆ ಜಮೀನಿಗೂ ರಸ್ತೆಗಳಿಗೂ ಕೂಡ ಸಣ್ಣ ಸಣ್ಣ ಅಂದರೆ ಯಾರು ಅವ್ರನ್ನ ವಿಶ್ವಾಸಕ್ಕೆ ತಕೊಂಡು ಕೆಲಸ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇರಲಿಲ್ಲ. ಅವರವರೇ ಕಿತ್ತಾಡ್ಕೊಂಡು ಒಂದು ಬಹಳಷ್ಟು ನೆನೆಗುದಿಗೆ ಬಿದ್ದಿದ್ದ ಎಲ್ಲ ರಸ್ತೆಗಳನ್ನು ಕೂಡ ನಾವು ಮಾತುಕತೆ ಮುಖಾಂತರ ಬಗೆಹರಿಸಿ ಎಲ್ಲ ಜಮೀನಿಗೆ ಹೋಗುವಂಥ ರಸ್ತೆಗಳಿರ್ಬೋದು, ಡಕ್ಕುಗಳಿರ್ಬೋದು, ಎಲ್ಲವನ್ನು ಕೂಡ ಇವತ್ತು ಕಾಮಗಾರಿ ಇನ್ನೂ ಬಹಳಷ್ಟು ಕಾಮಗಾರಿಗಳು ಕೂಡ ನಡೀತಾ ಇದ್ದಾವೆ. ಇದೇ ರೀತಿ ಪ್ರತಿ ಸಲ ನಮಗೆ ಹಬ್ಬ, ದೀಪಾವಳಿ ಹಬ್ಬ ಬಂದಾಗ ಹಿಂದಿನಿಂದನೂ ನಮ್ಮ ಗ್ರಾಮದಲ್ಲಿ ಬೆಳಕು ಬಂದಿದೆ. ಎಲ್ಲರೂ ಸೇರಿ ಬಹಳಷ್ಟು ವಿಜೃಂಭಣೆಯಿಂದ ಕಾರ್ತಿಕ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಕೆರೆಯನ್ನ ನೀರು ತುಂಬಿಸಿ ಅವತ್ತು ಬಾಗಿನವನ್ನು ಅರ್ಪಣೆ ಮಾಡಿಸಿ ಸಂಜೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಹಾಗಾಗಿ ನಮ್ಮ ಪೈಪ್ ಲೈನ್ ಕೂಡ ದುರಸ್ತಿಗೊಂಡಿತ್ತು. ಹಳೆ ಕಾಲದ ಪೈಪು ಎಲ್ಲ ಲೀಕೇಜ್ ಆಗ್ತಾ ಇತ್ತು. ನಾವು ತುರ್ತಾಗಿ ಅದನ್ನ.
ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಮ್ಮೇಗೌಡ, ಉಪಾಧ್ಯಕ್ಷ ಶಾಂತಮ್ಮ, ಸದಸ್ಯರಾದ ಶಿವಣ್ಣ, ಲೋಕೇಶ್, ರತ್ನಮ್ಮ, ಜಯಲಕ್ಷ್ಮಿಯಮ್ಮ, ಸರೋಜಮ್ಮ, ಪಿಡಿಒ ಜಗದೀಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಮಂಡ್ಯ ನಗರದ ಸುಭಾಷ್ ನಗರ ಬಡಾವಣೆಯಲ್ಲಿರುವ ಭಾರತ ಸೇವಾದಳ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತು, ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಅಭಿನಂದನೆ ಹಾಗೂ ಬಹುಮಾನ ವಿನಿಯೋಗ ಕಾರ್ಯಕ್ರಮದಲ್ಲಿ ಶಟಲ್ ಅಂಬಾರಿ ಕಪ್ ಹಾಗೂ ಬೊಂಬೆ ಸ್ಪರ್ಧೆ ವಿಜೇತರು ಕರ್ನಾಟಕ ರಾಜ್ಯದ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಎಂಎಸ್ ಆತ್ಮಾನಂದರವರಿಗೆ ಅಭಿನಂದಿಸಲಾಯಿತು.
ಸೇವಾ ಹಿ ಪರಮೋಧರ್ಮ ಅಂತ ಹೇಳ್ತಾರೆ. ಹಾಗೆ ಸೇವೆಯೇ ತನ್ನ ಮೂಲ ಉದ್ದೇಶ ಅಂತೇಳಿ ನಾನಾ ರೀತಿಯಲ್ಲಿ ಇವತ್ತು ಸಮಾಜ ಸೇವೆಯನ್ನು ನಮ್ಮ ಅಧ್ಯಕ್ಷರಾದ ಶಿವಾನಂದರವರು, ನಾಗರಾಜರವರು, ಎಲ್ಲ ಮಿತ್ರರು ಕೂಡ ಮಾತಾಡ್ತಾ ಇರ್ತಕ್ಕಂಥದ್ದು ಸಮಾಜಕ್ಕೆ ಶೋಭಾಯಮಾನವಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನೀವು ನೀಡಿರ್ತಕ್ಕಂಥ ಈ ಒಂದು ವಿಶ್ವಾಸದ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಆಶೀರ್ವದಿಸಿ ಹರಿಸಿರ್ತಕ್ಕಂಥದ್ದು ನನಗೆ ಹೆಚ್ಚು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು, ಪ್ರೋತ್ಸಾಹವನ್ನು ಕೊಡ್ತದೆ ಅಂತಕ್ಕಂಥದ್ದನ್ನು ತಮ್ಮಲ್ಲಿ ನಿವೇದನೆ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮ ಬೊಂಬೆಯ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಹಾಗೂ ಶಟಲ್ ಕಾಕ್ ಅಲ್ಲಿ ಕೂಡ ವಿಜೇತರಾದವರಿಗೆ ಇವತ್ತು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಇವತ್ತು.
ಈ ಸಂದರ್ಭದಲ್ಲಿ ಭಾರತ ಸೇವಾದಳದ ಜಿಲ್ಲಾಧ್ಯಕ್ಷರಾದ ಬಿಸಿ ಶಿವಾನಂದ, ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಜಿವಿ ನಾಗರಾಜು, ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಪಿಎಂ ಸೋಮಶೇಖರ್, ಭಾರತ ಸೇವಾದಳದ ಖಜಾಂಚಿ ಎಸ್ಕೆ ಶಿವಪ್ರಕಾಶ್ ಬಾಬು, ನಗರಸಭಾ ಮಾಜಿ ಅಧ್ಯಕ್ಷೆ ಅಂಬುಜಮ್ಮ, ಹಿರಿಯ ಪತ್ರಕರ್ತ ಡಿಎನ್ ಶ್ರೀಪಾದು, ಸಮಾಜ ಸೇವಕರಾದ ನೀರಾಜ ಪದ್ಮನಾಭ, ಕೃಷಿಕ ಸಮಾಜದ ಅಧ್ಯಕ್ಷರಾದ ಧನಂಜಯ, ದಸರಗುಪ್ಪೆ ಭಾರತ ಸೇವಾದಳದ ಜಿಲ್ಲಾ ಸಂಘಟಕರಾದ ಸಿಎನ್ ಗಣೇಶ್, ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ, ರಘು, ನಂದನ್ ಇನ್ನಿತರಿದ್ದರು.
ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಲ್ಲಿ ತನ್ನನ್ನು ಕೇಳಿ ಮಾಹಿತಿ ನೀಡಬೇಕು ಎಂದು ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿದವರ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಸಂತ್ರಸ್ತ ಸೈಯದ್ ಖಲೀಮುಲ್ಲಾ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಅಕ್ಟೋಬರ್ 17ರಂದು ಸಮೀಕ್ಷೆಯಲ್ಲಿ ಮಾಹಿತಿ ನೀಡಿದ ಕಾರಣಕ್ಕೆ ನಗರದ 31ನೇ ವಾರ್ಡಿನ ಸಾದತ್ ನಗರದ ಮಸೀದಿ ಬಳಿ ಸನಾಖಾನ್ ಸಮುದಾಯ ಭವನದ ಎದುರು ಮುನಾವರ್ ಪಾಷಾ ಹಾಗೂ ಆತನ ಹಿಂಬಾಲಕರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ದೂರಿದರು. ಅಂದು ಬೆಳಿಗ್ಗೆ 10 ಗಂಟೆ ವೇಳೆ ಸಮೀಕ್ಷೆಗೆ ಮಾಹಿತಿ ನೀಡುವ ಸಂದರ್ಭದಲ್ಲಿ ಮುನಾವರ್ ಪಾಷಾ ಹಿಂಬಾಲಕರಾದ ಹಮೀದ್ ಖಾನ್, ಸುಹೇಲ್ ಖಾನ್, ಶಾ ನಿಜಾಂ ಎಂಬುವವರು ಯಾವುದೇ ಮಾಹಿತಿ ನೀಡದಂತೆ ಧಮಕಿ ಹಾಕಿದರು. ಅವರ ಮಾತನ್ನು ಕೇಳದೆ ಕುಟುಂಬದ ಸಂಪೂರ್ಣ ಮಾಹಿತಿ ನೀಡಿದೆ. ಸುಮಾರು 15 ನಿಮಿಷಗಳ ನಂತರ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಈ ಸಂಬಂಧ ಪೂರ್ವ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ತೆರಳಿದ ವೇಳೆ ಅವನ ಹಿಂಬಾಲಕರು ಮನೆಯ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಇದರಿಂದ ಪತ್ನಿ ಹಾಗೂ 4 ಮಕ್ಕಳು ಭಯಭೀತರಾಗಿದ್ದಾರೆ. ಅಲ್ಲದೆ ಸಾದತ್ ನಗರದಲ್ಲಿ ತಿರುಗಾಡಲಾಗದಂತೆ ಭಯದ ವಾತಾವರಣ ಸೃಷ್ಟಿಸಿದ್ದಾರೆ ಎಂದು ಅಳಲು ತೋಡಿಕೊಂಡರು. ಇತ್ತ ದೂರು ಪಡೆದ ಪೊಲೀಸರು ಮುನಾವರ್ ಪಾಷನ ಮೇಲೆ ಎಫ್ಐಆರ್ ದಾಖಲಿಸಿದೆ, ನನ್ನನ್ನೇ ಸಮಾಧಾನ ತಿಳಿ ಹೇಳಿ ಕಳುಹಿಸಿದ್ದಾರೆ. ಮನೆಯಲ್ಲಿ ನೆಲೆಸಲು ಜೀವ ಬೆದರಿಕೆ ಇದೆ, ಆದ್ದರಿಂದ ಸೂಕ್ತ ರಕ್ಷಣೆ ಒದಗಿಸಲು ಪೊಲೀಸರು ಮುಂದಾಗಬೇಕೆಂದು ಮನವಿ ಮಾಡಿದರು.
ನಾನು ಒಬ್ಬ ವಾರ್ಡ್ ನಂಬರ್ ಸಂಖ್ಯೆ 31ರಲ್ಲಿ ವಾಸವಾಗಿರುತ್ತೇನೆ, ಸಾದತ್ ನಗರದಲ್ಲಿ. ನಿನ್ನೆ ಒಂದು ಘಟನೆ ನಡೀತು. ನನ್ನ ಬಗ್ಗೆ ಒಬ್ಬ ಮುನೋರ್ ಪಾಷಾ ಅನ್ನೋನು ನನಗೆ ಕರೆದು ಒಂದು ಸಮೀಕ್ಷೆ ನಡೀತಾ ಇತ್ತು, ಕಾಂಗ್ರೆಸ್ ಸಮೀಕ್ಷೆ. ಅದಕ್ಕೆ ನಮ್ಮ ಮನೆ ಹತ್ರ ಬಂದಿದ್ದರು ಅವರು. ಆ ಸಮೀಕ್ಷೆ ನಡೆಯೋ ಸಮಯದಲ್ಲಿ ಅಂತ ಅವರು ಪೋಲಿ ಹುಡುಗರು, ಮುನವರ ಪೋಲಿ ಹುಡುಗರು ಬಂದು ನನಗೆ ಸಮೀಕ್ಷೆ ಯಾಕೆ ಕೊಡ್ತೀಯ, ನನಗೆ ಗಮನಕ್ಕೆ ಇಲ್ಲದೆ ನೀನು ಯಾಕೆ ಕೊಡ್ತೀಯ, ಮರ್ಡ್ರ್ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನನಗೆ ಫೋನ್ ಮಾಡಬಾರ್ದಾ ಹಂಗೆ ಅಂತ ಬೈದು ಅವು ಶಬ್ದಗಳಿಂದ ನಿಂದಿಸಿ ನನ್ನನ್ನು ಕೊಲೆ ಬೆದರಿಕೆ ಕೊಟ್ಟು ಆಮ್ಯಾಕೆ ಇವರೆಲ್ಲ ಈ ಥರ ಮಾಡವ್ರೆ ಸ್ವಾಮಿ, ಇವನೇ ಮುನೋವರ್ ಪಾಷಾ, ಇವರು ಬಲಿದಿಂದ ಇವರು ಓಡಿಸ್ಕೊಂಡು ನನಗೆ ಬಂದು
ಇವರನ್ನೇ ಸರ್ ಹೊಡೆದಿದ್ದು.
ಸುಮಾರು 10 ಗಂಟೆ 12 ನಿಮಿಷದಲ್ಲಿ ಸೆನ್ಸಸ್ ನಡೀತಾ ಇರುವಾಗ ನನ್ನ ಮನೆಯದು ಸೆನ್ಸಸ್ ಮುಗಿದ ನಂತರ ಅವ್ರ ಕಡೆಯವರು ಪೋಲಿ ಹುಡುಗರು ಬಂದು ಹಮೀದ್ ಅನ್ನೋನು, ಶಾ ನಿಜಾಮು, ಸುಹೇಲ್ ಖಾನು, ಈ ಮೂರು ಜನ ಪೋಲಿ ಹುಡುಗರು ಬಂದು ತಡೆ ಮಾಡಿದ್ರು.
ಮನೆಯಲ್ಲಿ ಕಲ್ಲು ಎಲ್ಲ ಹೊಡೆದವ್ರೆ.
ಯಾಕೆ ಕೊಡ್ತೀಯಾ, ನನ್ನ ಗಮನಕ್ಕೆ ತರದೆ ನೀನು ಯಾವ ಥರದ್ದು ನೀನು ಕೊಡಬೇಡ, ಕೊಟ್ಟರೆ ನಿನಗೆ ಕೊಲೆ ಮಾಡ್ತೀನಿ, ಇಲ್ಲಿ ಮರ್ಡ್ರ್ ಆಯ್ತದೆ, ಹಾಗೆ ಹೀಗೆ ಅಂತ ಅವಶಬ್ದಗಳಿಂದ ನಿಂದಿಸ್ಬಿಟ್ಟು, ಏಯ್ ಹೊಡೀರೋ, ಬೆದರಿಕೆ ಕೊಡ್ರೋ ಅಂದ್ಬಿಟ್ಟು ಓಡಿಸ್ಕೊಂಬಂದು ನಾನು ಸಾಮಗ್ರಿ ಹೋಯ್ತಾ ಇದ್ದಾಗ ನನಗೆ ಮನೆ ಸಾಮಗ್ರಿ ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ ಸ್ವಾಮಿ. ನಾಷ್ಟಕ್ಕೆ ಸಾಮಗ್ರಿ ನನಗೆ ಅಗತ್ಯವಾಗಿ ಇರುತ್ತದೆ. ಆದ್ದರಿಂದ ನಾನು ನಮ್ಮ ಮನೆಯಿಂದ ಅಂಗಡಿಗೆ ಹೋಗುವ ದಾರಿಯಲ್ಲಿ ಅಲ್ಲಿ ಒಂದು ಸನಾಖಾನ್ ಹಾಲ್ ಅಂತ ಚೌಟ್ರಿ ಇದೆ. ಆ ಚೌಟ್ರಿ ಮುಂಭಾಗದಲ್ಲೇ ಅವ್ನು ಓಡಿಸ್ಕೊಂಬಂದು ನನ್ನನ್ನು ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡುವಾಗ ಏನು ಮಾಡ್ಕೋತೀಯ ಹೋಗಲೋ ಅಂದ್ಬಿಟ್ಟು ಹಲ್ಲೆ ಮಾಡಾದ್ಮೇಲೆ ಏ ಅವ್ನಿಗೆ ಎತ್ತಿಸ್ಬಿಡಮ್ಮ ಅಂತ ಶಾ ನಿಜಾಮು ಮತ್ತು ಅವನು ಹಮೀದ್ ಖಾನು, ಸುಹೇಲ್ ಖಾನು ಅವರೆಲ್ಲ ಇತರರು ಸೇರಿ, ಮುನವರ್ ಖಾನು ಜೊತೆಯಲ್ಲೇ ಸೇರಿ, ಆ ಮುನವರ್ ಪಾಷಾ ಅವನು ಸೇರಿ ಎಲ್ಲವನು ಬೆದರಿಕೆ ಕೊಡ್ತಾರೆ ಸ್ವಾಮಿ.
ಗೋಷ್ಠಿಯಲ್ಲಿ ಸೈಯದ್ ನುಸ್ರತ್, ಪತ್ನಿ ಸಯೀದಾ ಮಲ್ಲಿಗಭಾನು, ಪುತ್ರಿ ಸಯೀದಾ ಮದೀನಾ ಫಲಕ್, ಪುತ್ರರಾದ ಸೈಯದ್ ರಿಹಾನ್ ಸುಜಾವನ್, ಸೈಯದ್ ತೌಸಿಪುಲ್ಲಾ, ಸೈಯದ್ ಫುಸೇಲ್ ಸುಜಾವನ್ ಇದ್ದರು. ರಾಜ್ಯ ಸರ್ಕಾರವು ಸಂಪೂರ್ಣ ಒಳ ಮೀಸಲಾತಿ ಜಾರಿಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಬೇಕು ಎಂದು ಆದಿಜಾಂಬವ ವಿಚಾರ ವೇದಿಕೆಯ ಅಧ್ಯಕ್ಷ ನಡಗಲಪುರ ಮಂಜುನಾಥ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರಿ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿ ವರ್ಷಕ್ಕೂ ಹೆಚ್ಚು ಸಮಯವಾದರೂ ಸಂಪೂರ್ಣ ಒಳ ಮೀಸಲಾತಿ ಜಾರಿಗೊಳಿಸದೆ ಮಾದಿಗ ಜನಾಂಗವನ್ನು ವಂಚಿಸಲಾಗಿದೆ ಎಂದು ದೂರಿದರು. ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡುವ ಸಮುದಾಯಗಳ ವಿರುದ್ಧ ಪೊಲೀಸರ ಮೂಲಕ ದಲಿತರ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿರುವ ರಾಜ್ಯ ಸರ್ಕಾರ ಏಕೆ ADAA ಸಮಸ್ಯೆ ನಿವಾರಣೆ ಮಾಡದೆ ಹೊಲೆಯ ಮತ್ತು ಮಾದಿಗ ಮಧ್ಯೆ ಗೊಂದಲ ಸೃಷ್ಟಿಸುತ್ತಿದೆ ಎಂದು ಆರೋಪಿಸಿದರು. ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಮಾತ್ರ ಒಳ ಮೀಸಲಾತಿ ಸೀಮಿತಗೊಳಿಸದೆ ಒಟ್ಟಿ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ರಾಜಕೀಯ ಕ್ಷೇತ್ರ, ಎಸ್ಸಿಪಿ, ಟಿಎಸ್ಪಿ ಬಜೆಟ್ನಲ್ಲೂ ಒಳ ಮೀಸಲಾತಿ ಜಾರಿ ಮಾಡಬೇಕು. ಜಾತಿ ಪ್ರಮಾಣ ಪತ್ರ ಪಡೆಯಲು ಆಗುತ್ತಿರುವ ವಿಳಂಬ ನೀತಿಯನ್ನು ಸರಿಪಡಿಸಲು ಸರ್ಕಾರ ಮುಂದಾಗಬೇಕೆಂದು ಆಗ್ರಹಿಸಿದರು.
ಇವತ್ತೇನು ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಒಳ ಮೀಸಲಾತಿ ವಿಚಾರ. ಒಳ ಮೀಸಲಾತಿ ಇವತ್ತೇನು ರಾಜ್ಯದಲ್ಲಿ ಜಾರಿ ಮಾಡಿದ್ದೀವಿ ಅಂತೇಳಿ ಇವತ್ತಿನ ರಾಜ್ಯ ಸರ್ಕಾರ ನಮಗೆ ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸವನ್ನು ಮಾಡ್ತಾಯಿದೆ. ಇದು ಆ ಥರ ಆಗಬಾರ್ದು, ಸಂಪೂರ್ಣವಾಗಿ ಒಳ ಮೀಸಲಾತಿ ಜಾರಿಯಾಗಬೇಕು ಅಂತೇಳಿ ನಮ್ಮ ಒಕ್ಕರೋಲಿನ ಒತ್ತಾಯ. ಅಂತಂದರೆ ಏನು ಅಂದರೆ, ಎಲ್ಲೆಲ್ಲಿ ಮೀಸಲಾತಿ ಅನ್ವಯಿಸ್ತದೋ ಅಲ್ಲೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಳ ಮೀಸಲಾತಿನೂ ಅನ್ವಯಿಸಬೇಕು, ಅದು ಕೂಡ ಅಲ್ಲಿ ಯಥಾವತ್ತಾಗಿ ಜಾರಿಯಾಗಬೇಕು ಅನ್ನೋದು ನಮ್ಮ ಆಗ್ರಹ. ಇದನ್ನು ನಾವು ಕೇಳ್ಕೊಂಡು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರಗಳು ನಮ್ಮ ಸಮಾಜದ ಮೇಲೆ ದೌರ್ಜನ್ಯಗಳಿಗೆ ಎಸಗುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು, ಪೊಲೀಸರನ್ನ ಬಿಟ್ಟು ನಮ್ಮ ಪ್ರತಿಭಟನೆಗಳನ್ನ ಹತ್ತಿಕ್ಕುವಂಥ ಕೆಲಸಗಳನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಇದನ್ನು ಈ ಕೂಡಲೇ ನಿಲ್ಲಿಸಬೇಕು. ಈ ಒಳ ಮೀಸಲಾತಿ ಜಾರಿ ಮಾಡಿದ್ದೀವಿ ಅಂತೇನು ಹೇಳಿ ಇವತ್ತು ಸರ್ಕಾರ ನಮಗೆ ಒಂದು ಆದೇಶವನ್ನು ಹೊರಡಿಸಿದೆ. ಇದು ಕೇವಲ ಅದು ಏನು 18/8/2025ರಲ್ಲಿ ಜಾರಿ ಆಯಿತು, ಅದು ಪತ್ರಿಕೆಗೆ ಅಷ್ಟೇ ಸೀಮಿತವಾಗಿ ಉಳಿದಿರ್ತಕ್ಕಂಥದ್ದು. ಏಕೆಂದರೆ ಆ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, AKAD AA ಸಮಸ್ಯೆಗಳನ್ನ ಬಗೆಹರಿಸಿ ಪ್ರವರ್ಗ ಎ ಪ್ರವರ್ಗ ಬಿ ಅಂತೇನು ಹೇಳಿ ಇವತ್ತು ಅದನ್ನು ವರ್ಗೀಕರಣ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ಜಾತಿ ಪ್ರಮಾಣ ಪತ್ರಗಳನ್ನ ಕೊಡಬೇಕು ಅಂತೇಳಿ ಆದೇಶ ಆಗಿದೆ. ಆದರೆ ಯಾವ ತಾಲೂಕು ಕಚೇರಿಗಳಲ್ಲಾಗ್ಬೋದು, ಜಿಲ್ಲಾ ಕಚೇರಿಗಳಲ್ಲಾಗ್ಬೋದು, ಅದು ಸರಿಯಾಗಿ ತ್ವರಿತ ರೀತಿಯಲ್ಲಿ ಅದು ಬಿಡುಗಡೆ ಆಗ್ತಾಯಿಲ್ಲ. ಅಂದರೆ ಆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾಯಿಲ್ಲ. ಕಾರಣ ಏನು ಅಂತಂದರೆ, ನಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ DPR ಆಗಲಿಲ್ಲ ಅನ್ನೋ ಒಂದು ಸಬೂಬುಗಳನ್ನ ಹೇಳ್ತಾರೆ. ಇಲ್ಲ ಅಂತಂದರೆ ನಮಗೆ ಅದು ಆದೇಶನೇ ತಲುಪಲಿಲ್ಲ ಅನ್ನೋ ಒಂದು ಮಾಹಿತಿಗಳನ್ನ ಹೇಳ್ತಾರೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಒಳ ಮೀಸಲಾತಿ ಕೇವಲ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಮಾತ್ರ ಅನ್ವಯಿಸ್ತದೆ, ಬೇರೆ ಎಲ್ಲೂ ಅನ್ವಯಿಸಲ್ಲ ಅಂತ ಅನ್ನೋದನ್ನು ಇವತ್ತು ರಾಜ್ಯ ಸರ್ಕಾರ ಹೇಳ್ತದೆ.
ಗೋಷ್ಠಿಯಲ್ಲಿ ಶಿವಶರಣ ಮಾದರ ಚೆನ್ನಯ್ಯ ಸೇವಾ ಸಮಿತಿ ಅಧ್ಯಕ್ಷ ಬಿ ಕೃಷ್ಣ, ಪ್ರಶಾಂತ್, ಶಾಂತಕುಮಾರ, ಮಹೇಶ್ ಇದ್ದರು.